ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆರಂಭದಲ್ಲಿ ಪ್ರಮುಖ ಬೆಳವಣಿಗೆಗಳು ಏನೇನು ಅದನ್ನ ಪ್ರಸ್ತಾಪ ಮಾಡಿ, ಅದಾದ ಬಳಿಕ ಬಲೂಚಿಗಳಿದ್ದಾರಲ್ಲ, ಬಲೂಚಿಸ್ತಾನದಲ್ಲಿ ಪ್ರತ್ಯೇಕ ರಾಷ್ಟ್ರಕ್ಕೋಸ್ಕರ ಹೋರಾಟವನ್ನ ಮಾಡ್ತಿದ್ದಾರಲ್ಲ, ಅಥವಾ ಪಾಕಿಸ್ತಾನದಿಂದ ನಾವು ಡಿವೈಡ್ ಆಗಬೇಕು ಎನ್ನುವಂತ ಆಗ್ರಹವನ್ನ ವ್ಯಕ್ತಪಡಿಸ್ತಿದ್ದಾರಲ್ಲ, ಅವರಿದೀಗ ಭಾರತಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಇದು ಮತ್ತೊಂದು ಪ್ರಮುಖವಾದಂತಹ ಬೆಳವಣಿಗೆ. ಆ ವಿಚಾರವನ್ನು ಕೂಡ ಗಮನಿಸೋಣ. ಮೊದಲಿಗೆ ಈ ಕ್ಷಣದ ಬೆಳವಣಿಗೆ ನೋಡೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮೂರು ದಿನಗಳ ಕಾಲ ಸಂಘರ್ಷ ನಡೆಯುತ್ತೆ. ಅದಾದ ಬಳಿಕ ಕದನ ವಿರಾಮವನ್ನ ಘೋಷಣೆ ಮಾಡಲಾಗುತ್ತೆ. ಅಮೆರಿಕ ಆ ವಿಚಾರದಲ್ಲಿ ಮಧ್ಯಸ್ಥಿಕೆಯನ್ನ ವಹಿಸಿದೆ ಎನ್ನುವಂತ ಮಾತನ್ನ ಹೇಳುತ್ತೆ. ಕದನ ವಿರಾಮ ಘೋಷಣೆಗೆ ಸಂಬಂಧಪಟ್ಟ ಹಾಗೆ, ಅಮೆರಿಕ ಮಧ್ಯಸ್ಥಿಕೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಎರಡೂ ರೀತಿಯಾದಂತಹ ಚರ್ಚೆ ಸಾರ್ವಜನಿಕವಾಗಿ ನಡೀತಾನೆ ಇದೆ. ಇದರ ನಡುವೆ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನಕ್ಕೆ ಅಮೆರಿಕ ಮೂಲಕ ಎಚ್ಚರಿಕೆಯನ್ನ ಕೊಟ್ಟಿದ್ದಾರಂತೆ, ಇಂಥದ್ದೊಂದು ವರದಿ ಬರ್ತಾ ಇದೆ. ಪ್ರಮುಖವಾಗಿ ಅಮೆರಿಕ ಉಪಾಧ್ಯಕ್ಷರಾಗಿರುವಂತಹ ಜೆ ಡಿ ವ್ಯಾನ್ಸ್ ಕರೆ ಮಾಡಿದಂತ ಸಂದರ್ಭದಲ್ಲಿ ನಾವು ಕದನ ವಿರಾಮಕ್ಕೆ ಪೂರ್ಣ ಪ್ರಮಾಣದಲ್ಲಿ ಒಪ್ಪಬೇಕು ಅಂತಾದ್ರೆ ಪಿ ಒ ಕೆಯನ್ನ ಪಾಕಿಸ್ತಾನ ನಮಗೆ ಬಿಟ್ಟುಕೊಡ್ಬೇಕು, ಅಷ್ಟು ಮಾತ್ರ ಅಲ್ಲ ಪಾಕಿಸ್ತಾನದಲ್ಲಿ ಇರುವಂತಹ ಉಗ್ರರನ್ನ ನಮಗೆ ಹಸ್ತಾಂತರವನ್ನ ಮಾಡಬೇಕು, ಇಲ್ಲ ಅಂತಾದ್ರೆ ನಾವು ಸುಮ್ಮನೆ ಇರೋದಿಲ್ಲ, ನಮ್ಮ ಕಾರ್ಯಾಚರಣೆ ಮುಂದುವರಿಯುತ್ತೆ ಎನ್ನುವಂತ ಮಾತನ್ನ ಪ್ರಧಾನಿ ಮೋದಿ ಹೇಳಿದ್ದಾರಂತೆ. ಈ ರೀತಿಯಾಗಿ ಪ್ರಮುಖ ಪತ್ರಿಕೆಗಳಲ್ಲಿ ವರದಿ ಆಗಿದೆ. ಇದು ಒಂದು ಬೆಳವಣಿಗೆ. ಯಾವಾಗ ಈ ಕದನ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರ ವಿರೋಧ ವ್ಯಕ್ತವಾಯಿತು, ಅದರ ಬೆನ್ನಲ್ಲೇ ಇಂಥದ್ದೊಂದು ಬೆಳವಣಿಗೆ ಆಗಿದೆ. ಮತ್ತೊಂದು ಕಡೆಯಿಂದ ನಿನ್ನೆ ಡಿ ಜಿ ಎಂ ಒ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ವಿಚಾರವನ್ನ ಕ್ಲಿಯರ್ ಆಗಿ ಪ್ರಸ್ತಾಪವನ್ನ ಮಾಡ್ತಾ ಹೋದ್ರು. ಇಲ್ಲಿವರೆಗೆ ಗೊತ್ತಿರಲಿಲ್ಲ ಪಾಕಿಸ್ತಾನದಲ್ಲಿ ಏನೆಲ್ಲ ಹಾನಿಯಾಗಿದೆ, ಭಾರತೀಯ ಸೇನೆಯ ಕಾರ್ಯಾಚರಣೆ ಹೇಗಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೂರ್ಣ ಪ್ರಮಾಣದ ಮಾಹಿತಿ ಸಿಕ್ಕಿರಲಿಲ್ಲ. ಆದ್ರೆ ನಿನ್ನೆ ಡಿ ಜಿ ಎಂ ಒ ಸುದ್ದಿಗೋಷ್ಠಿಯಲ್ಲಿ ಕ್ಲಿಯರ್ ಆದಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಏನೇನು ಪಾಕಿಸ್ತಾನಕ್ಕೆ ಲಾಸ್ ಆಗಿದ್ದು, ಪಾಕಿಸ್ತಾನ ಭಾರತದ ಮೇಲೆ ಏಳ್ನೂರು ಡ್ರೋನ್ಗಳನ್ನ ಪ್ರಯೋಗಿಸಿದೆ. ಆ ಏಳ್ನೂರು ಡ್ರೋನ್ಗಳನ್ನ ಕೂಡ ಹೊಡೆದುರುಳಿಸಲಾಗಿದೆ. ಪಿಒಕೆ ಪ್ಲಸ್ ಪಾಕಿಸ್ತಾನದಲ್ಲಿ ಇದ್ದಂತ ಒಂಬತ್ತು ಉಗ್ರರ ನೆಲೆಯನ್ನ ಧ್ವಂಸಗೊಳಿಸಲಾಗಿದೆ. ಪ್ರಮುಖವಾಗಿ ಜೈಷ್ ಉಗ್ರ ಸಂಘಟನೆಯ ಪ್ರಧಾನ ಕಚೇರಿ ಡೆಸ್ಟ್ರಾಯ್ ಆಗಿದೆ. ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಒಂದು ಕಚೇರಿಯೂ ಕೂಡ ಈ ಸಂದರ್ಭದಲ್ಲಿ ಧ್ವಂಸ ಆಗಿದೆ. ಈ ಉಗ್ರರ ನೆಲೆಯನ್ನ ಧ್ವಂಸಗೊಳಿಸುವಂತಹ ಸಂದರ್ಭದಲ್ಲಿ ನೂರಕ್ಕೂ ಅಧಿಕ ಉಗ್ರರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಭಾರತಕ್ಕೆ ಬೇಕಾಗಿದ್ದಂತ ಕಂದಹಾರ್ ವಿಮಾನ ಅಪಹರಣ ಪ್ರಕರಣ, ಪುಲ್ವಾಮಾ ದಾಳಿಯಲ್ಲಿ ಭಾಗಿಯಾಗಿದ್ದಂತ ಒಂದಷ್ಟು ಉಗ್ರರು ಕೂಡ ಆ ಸಂದರ್ಭದಲ್ಲಿ ಹತರಾಗಿದ್ದಾರೆ ಎನ್ನುವಂತ ಮಾಹಿತಿಯನ್ನ ನೀಡಿದ್ರು. ಜೊತೆಗೆ ಈ ಪಾಕ್ ಆರ್ಮಿಗೆ ಸಂಬಂಧಪಟ್ಟ ಒಂದಷ್ಟು ಕುತೂಹಲ ಇತ್ತು. ಯಾಕಂದ್ರೆ ಪಾಕಿಸ್ತಾನ ಸೇನೆ ಎಲ್ ಒ ಸಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸಿ ಭಾರತದ ಇಪ್ಪತ್ತ ಎರಡು ಮಂದಿಯನ್ನ ಬಲಿ ತೆಗೆದುಕೊಂಡಿತ್ತು. pahalgam ನ ಇಪ್ಪತ್ತ ಆರು ಅಲ್ಲ, ಅದರ ಆಚೆಗೆ ಈ ಜಮ್ಮು Kashmir ಭಾಗದಲ್ಲಿ ಅಥವಾ ಗಡಿ ಭಾಗದಲ್ಲಿ ಇಪ್ಪತ್ತ ಎರಡು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ರು. ಹೀಗಾಗಿ ಭಾರತೀಯ ಸೇನೆಯ ತಿರುಗೇಟು ಪಾಕಿಸ್ತಾನ ಸೇನೆಗೆ ಹೇಗಿತ್ತು ಎನ್ನುವಂತ ಕುತೂಹಲ ಇತ್ತು. ನಿನ್ನೆಯ ಮಾಹಿತಿಯಲ್ಲಿ ಬಹಿರಂಗವಾದಂತಹ ವಿಚಾರ ಅಂದ್ರೆ ಪಾಕಿಸ್ತಾನ ಸೇನೆಯ ನಲವತ್ತು ಮಂದಿ, ಮೂವತ್ತೈದರಿಂದ ನಲವತ್ತು ಮಂದಿ ಹತರಾಗಿದ್ದಾರಂತೆ. ಅದೇ ರೀತಿಯಾಗಿ ಪಾಕಿಸ್ತಾನದ ಏರ್ ಬೇಸ್ ಗಳನ್ನ ಧ್ವಂಸಗೊಳಿಸಲಾಗಿದೆ. ಇದು ಪಾಕಿಸ್ತಾನಕ್ಕೆ ಕೊಟ್ಟಂತ ದೊಡ್ಡ ಪೆಟ್ಟು. ಈ ಡ್ರೋನ್ಗಳನ್ನ ಉಡಾಯಿಸುವಂತಹ ಕೇಂದ್ರ, ಮಿಸೈಲ್ಗಳನ್ನ ಉಡಾಯಿಸುವಂತಹ ಕೇಂದ್ರ, ಫೈಟರ್ ಜೆಟ್ಗಳನ್ನ ಇಟ್ಟಿರುವಂತಹ ಕೇಂದ್ರ, ಅದೆಲ್ಲವನ್ನು ಕೂಡ ಡೆಸ್ಟ್ರಾಯ್ ಮಾಡಲಾಗಿದೆ. ಇದು ಪಾಕಿಸ್ತಾನದ ಬೆನ್ನು ಮೂಳೆ ಮುರಿದಂತಾಗಿದೆ. ಕಾರಣ ಫೈಟರ್ ಜೆಟ್ಗಳನ್ನ ಅಲ್ಲಿ ಇಟ್ಟಿದ್ರು, ಡ್ರೋನ್ಗಳನ್ನ ಉಡಾವಣೆ ಮಾಡ್ತಿದ್ರು, ಮಿಸೈಲ್ಗಳನ್ನ ಉಡಾವಣೆ ಮಾಡ್ತಿದ್ರು, ಅದೆಲ್ಲವೂ ಕೂಡ ಇದೀಗ ಒಂದು ರೀತಿಯಲ್ಲಿ ಧ್ವಂಸಗೊಂಡಂತಾಗಿದೆ. ಇದು ಪಾಕಿಸ್ತಾನದ ಪ್ರಮುಖವಾದಂತಹ ಪೆಟ್ಟು. ಅದರ ಆಚೆಗೆ ಲಾಹೋರ್ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಒಂದಷ್ಟು ಹಾನಿ ಇಂಥದ್ದೆಲ್ಲವೂ ಕೂಡ ಆಗಿದೆ. ಒಂದು ಹಂತಕ್ಕೆ ಮೂರು ದಿನದಲ್ಲಿ ಪಾಕಿಸ್ತಾನ ಅಲ್ಲೋಲ ಕಲ್ಲೋಲವಾಗಿದೆ ಅಥವಾ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈ ಕಾರಣಕ್ಕಾಗಿ ಕದನ ವಿರಾಮ ಘೋಷಣೆಗೆ ಜನ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದು. ಮೂರು ದಿನಕ್ಕೆ ಪಾಕಿಸ್ತಾನಕ್ಕೆ ಇಷ್ಟು ಪೆಟ್ಟು ಕೊಟ್ಟಿದ್ರಲ್ಲ, ನೀವು ಹೀಗೆ ಮುಂದುವರೆದಿದ್ರೆ, ಇನ್ನು ಸ್ವಲ್ಪ ದಿನಗಳ ಕಾಲ ಮುಂದುವರೆದಿದ್ರೆ ಕದನ ವಿರಾಮಕ್ಕೆ ಭಾರತ ಒಪ್ಪಿಗೆಯನ್ನು ಸೂಚಿಸಬೇಕಾಗಿರ್ಲಿಲ್ಲ, ಪಾಕಿಸ್ತಾನ ಸರೆಂಡರ್ ಆಗ್ತಿತ್ತು. ನೈಂಟಿ ಒನ್ ಅಲ್ಲಿ ತೊಂಬತ್ತು ಸಾವಿರ ಸೈನಿಕರು ಸರೆಂಡರ್ ಆಗ್ಬಿಟ್ರಲ್ಲ, ಅದೇ ರೀತಿಯಾಗಿ ಪಾಕಿಸ್ತಾನ ಸರೆಂಡರ್ ಆಗ್ತಾ ಇತ್ತು. ಆಗ ವಿಶ್ವಕ್ಕೆ ಭಾರತ ಶಕ್ತಿ ಇನ್ನು ದೊಡ್ಡ ಮಟ್ಟಿಗೆ ಗೊತ್ತಾಗ್ತಾ ಇತ್ತು. ಯಾಕಿಂಥದ್ದೊಂದು ಮಾಡಿದ್ರಿ ಎನ್ನುವಂತ ಚರ್ಚೆ ಸಾರ್ವಜನಿಕವಾಗಿ ನಡೀತಾ ಇದೆ. ಹಿಂದೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ಆ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ಇದೇ ಸಂದರ್ಭದಲ್ಲಿ ಭಾರತದ ಐವರು ಯೋಧರು ಕೂಡ ಹುತಾತ್ಮರಾಗಿದ್ದಾರೆ. ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಒಟ್ಟಾರೆಯಾಗಿ ಭಾರತಕ್ಕೂ ತಕ್ಕ ಮಟ್ಟಿಗಿನ ಹಾನಿ ಆಗಿದೆ. ಇನ್ನೊಂದು ಕಡೆಯಿಂದ ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟಾಗಿದೆ ಅಥವಾ ಪಾಕಿಸ್ತಾನ ಜರ್ಜರಿತವಾಗಿ ಹೋಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಸಾಕ್ಷಿಗಳನ್ನು ಕೂಡ ನಿನ್ನೆಯ ಡಿ ಜಿ ಎಂ ಒ ಸಭೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ರಿಲೀಸ್ ಮಾಡಲಾಯಿತು. ಇವತ್ತು ಬಹಳ ಕುತೂಹಲ ಇದೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಅಥವಾ ನೀವು ಈ ವಿಡಿಯೋ ನೋಡ್ತಿರುವಂತಹ ಸಂದರ್ಭದಲ್ಲಿ ಡಿ ಜಿ ಎಂ ಒ ಸಭೆ ಆರಂಭ ಆಗಿರಬಹುದು. ಇನ್ನು ಸ್ವಲ್ಪ ಹೊತ್ತಿಗೆ ಆರಂಭ ಆಗುತ್ತೆ. ಪಾಕಿಸ್ತಾನದ ಜೊತೆಗಿನ ಮಾತುಕತೆ, ಪಾಕಿಸ್ತಾನದ ಡಿ ಜಿ ಎಂ ಒಗಳ ಜೊತೆಗೆ ಭಾರತ ಡಿ ಜಿ ಎಂ ಒಗಳು ಮಾತುಕತೆ ನಡೆಸ್ತಾರೆ. ಆ ಸಂದರ್ಭದಲ್ಲಿ ಯಾವೆಲ್ಲ ಷರತ್ತನ್ನು ವಿಧಿಸಲಾಗುತ್ತೆ, ಕದನ ವಿರಾಮ ಘೋಷಣೆಗೆ ಸಂಬಂಧಪಟ್ಟಾಗ ಯಾವ ನಿರ್ಧಾರ ತೆಗೆದುಕೊಳ್ತಾರೆ, ಭಾರತ ಏನಾದರೂ ಅದನ್ನು ರದ್ದುಗೊಳಿಸುವಂತ ಸಾಧ್ಯತೆ ಇದೆಯಾ, ಅಥವಾ ಇನ್ನೊಮ್ಮೆ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದ್ರೆ ನಿಮ್ಮಲ್ಲಿ ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡುವಂತ ಸಾಧ್ಯತೆ ಇದೆಯಾ, ಅದೆಲ್ಲವನ್ನು ಕೂಡ ಸ್ವಲ್ಪ ಹೊತ್ತಿಗೆ ಕಾದು ನೋಡೋಣ. ಅದು ಸಂಬಂಧಪಟ್ಟ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಅದೆಲ್ಲ ಬದುಕಿಡೋಣ ಸ್ವಲ್ಪ. ಬಹಳ ಕುತೂಹಲ ಇರುವಂತ ವಿಚಾರ ಅಂದ್ರೆ ಈಗ ಬಲೂಚಿಸ್ತಾನಿಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ವೇಳೆ ಈ ಬಲೂಚಿಸ್ತಾನಿಗಳು ಯಾರು ಅನ್ನೋದನ್ನ ಆರಂಭದಲ್ಲಿ ಹೇಳಿ ಸದ್ಯದ ಬೆಳವಣಿಗೆಯನ್ನ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಬಲೂಚಿಸ್ತಾನಿಗಳು ಯಾರು ಅಂದ್ರೆ ಈ ಪಾಕಿಸ್ತಾನದಲ್ಲಿ ನಮಗೆ ನಾಲ್ಕು ಪ್ರಾಂತ್ಯ ಕಂಡು ಬರುತ್ತೆ. ಖೈಬರ್ ಪಖ್ತೂನ್ಖ್ವಾ, ಪಂಜಾಬ್, ಸಿಂಧ್ ಪ್ರಾಂತ್ಯ, ಬಲೂಚಿಸ್ತಾನಿಗಳು ಅಂತ ನಾಲ್ಕು ಪ್ರಾಂತ್ಯ. ಆ ನಾಲ್ಕು ಪ್ರಾಂತ್ಯದಲ್ಲಿ ಸಿಂಧ್ ಹಾಗೆ ಪಂಜಾಬ್ ಪ್ರಾಂತ್ಯ ತಕ್ಕ ಮಟ್ಟಿಗೆ ಅಭಿವೃದ್ಧಿ ಆಗಿರುವಂತಹ ಪ್ರಾಂತ್ಯ, ದೊಡ್ಡ ಮಟ್ಟಿಗಲ್ಲ. ಸಾಧಾರಣವಾಗಿ ಬಲೂಚಿಸ್ತಾನಿಗಳನ್ನು ತೀರಾ ನೆಗ್ಲೆಕ್ಟ್ ಮಾಡಲಾಗಿದೆ. ಈ ಖೈಬರ್ ಪಖ್ತೂನ್ಖ್ವಾದಲ್ಲೂ ಕೂಡ ಓಕೆ ಓಕೆ ಎನ್ನುವ ಹಂತದಲ್ಲಿ ಇದೆ. ಈ ಬಲೂಚಿಸ್ತಾನಿಗಳು ಪಾಕಿಸ್ತಾನಕ್ಕೆ ಹೆಂಗ್ ಸೇರ್ಕೊಂಡ್ರು ಅಂದ್ರೆ, ಬಲೂಚಿಸ್ತಾನಿಗಳು ಮೊದಲು ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗಿರ್ಲಿಲ್ಲ. ಈ ಭಾರತ ಮತ್ತು ಪಾಕಿಸ್ತಾನ ಡಿವೈಡ್ ಆದಾಗ ನಮ್ಮ ದೇಶದಲ್ಲೂ ಕೂಡ ಪ್ರತ್ಯೇಕವಾದಂತಹ ಸಂಸ್ಥಾನ ಆ ರೀತಿಯಾಗಿ ಎಲ್ಲವೂ ಕೂಡ ಇತ್ತಲ್ಲ. ಬಲೂಚಿಸ್ತಾನಿಗಳು ಕೂಡ ಒಂದು ಸ್ವಾಯತ್ತ ರಾಷ್ಟ್ರವಾಗಿತ್ತು. ಬ್ರಿಟಿಷ್ ಕಂಟ್ರೋಲ್ ಅಲ್ಲಿ ಇದ್ದಂತ ಒಂದು ಸ್ವಾಯತ್ತ ರಾಷ್ಟ್ರ ಅಥವಾ ಸ್ವತಂತ್ರವಾದಂತ ರಾಷ್ಟ್ರ. ತೀರಾ ಇತಿಹಾಸಕ್ಕೆ ಹೋದ್ರೆ ಚಂದ್ರಗುಪ್ತ ಮೌರ್ಯ ಅಂತವರೆಲ್ಲರೂ ಕೂಡ ಆಳಿರುವಂತ ಪ್ರದೇಶವೂ ಕೂಡ ಹೌದು. ಆ ಬಲೂಚಿಸ್ತಾನದಲ್ಲಿ ಬಲೂಚಿಗಳು ಇದ್ದಾರೆ, ಅಥವಾ ಅವ್ರನ್ನ ಬುಡಕಟ್ಟು ಸಮುದಾಯದವರು ಅಂತಲೂ ಕೂಡ ನಾವು ಕರಿಬಹುದು. ಸ್ವತಂತ್ರ ರಾಷ್ಟ್ರ ರಾಷ್ಟ್ರ ಆಗಿತ್ತು ಈ ಹಿಂದೆ. ಈ ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋಗುವ ಸಂದರ್ಭದಲ್ಲಿ ಅವರು ಎಲ್ರಿಗೂ ಕೂಡ ಆಪ್ಷನ್ ಕೊಟ್ಟ ಹಾಗೆ ಬಲೂಚಿಗಳಿಗೂ ಕೂಡ ಆಪ್ಷನ್ ಕೊಡ್ತಾರೆ. ನೀವು ಭಾರತಕ್ಕಾದ್ರೂ ಸೇರ್ಬೋದು, ಪಾಕಿಸ್ತಾನಕ್ಕಾದ್ರೂ ಸೇರ್ಬೋದು, ಸ್ವತಂತ್ರ ಆಗು ಕೂಡ ಇರಬಹುದು ಅಂತ ಹೇಳಿ. ಹೀಗಾಗಿ ಬಲೂಚಿಸ್ತಾನಗಳು ಏನ್ ಮಾಡ್ತಾರೆ, ಆರಂಭದಲ್ಲಿ ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗ್ಬೇಕಂತ ನಿರ್ಧಾರ ತೆಗೆದುಕೊಳ್ತಾರೆ, ಆಮೇಲೆ ಬೇಡ ಅಂತ ಹೇಳಿ ಸ್ವತಂತ್ರರಾಗಿದ್ದೀವಿ ಅಂತ ಹೇಳಿ ಘೋಷಣೆಯನ್ನ ಮಾಡ್ತಾರೆ. ಆದ್ರೆ ಜಿನ್ನ ಅದಕ್ಕೆ ಅವಕಾಶವನ್ನು ಮಾಡ್ಕೊಡೋದಿಲ್ಲ. ಆರಂಭದಲ್ಲಿ ಹೇಗೆಗೋ ಅವರನ್ನ ಕಬಳಿಸೋ ಪ್ರಯತ್ನವನ್ನ ಪಟ್ಟಾಯ್ತು. ಆರಂಭದಲ್ಲಿ ಅಂಥದ್ ಪ್ರಯತ್ನ ಬಹಳ ದಿನಗಳ ಕಾಲ ನಡೀತು. ಆದ್ರೆ ಯಾವಾಗ ಅವ್ರು ತಲೆಬಾಗ್ಲಿಲ್ಲ, ಆಗ ಆರ್ಮಿಯನ್ನ ಬಳಸಿ ಬಲೂಚಿಸ್ತಾನಿಗಳನ್ನ ಅಥವಾ balochistan ಪ್ರದೇಶವನ್ನ ಪಾಕಿಸ್ತಾನಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಯಿತು. ಅಂದಿನಿಂದಲೂ ಕೂಡ ಬಲೂಚಿಸ್ತಾನಿಗಳಿಗೆ ಪಾಕಿಸ್ತಾನದ ಮೇಲೆ ತೀವ್ರ ಆಕ್ರೋಶ ಇದೆ. ನಮ್ಮನ್ನ ಫೋರ್ಸ್ಫುಲಿ ಅವ್ರಿಗೆ ಅವ್ರ ಜೊತೆಗೆ ಸೇರಿಸ್ಕೊಂಡಿದ್ದಾರೆ ಅಂತ ಹೇಳಿ. ಜೊತೆಗೆ ನಮ್ಮಲ್ಲಿ ಬೇಕಾದಷ್ಟು ನೈಸರ್ಗಿಕ ಸಂಪತ್ತಿದೆ, ಬೇಕಾದಷ್ಟು ಆದಾಯವನ್ನ ಇದು ಮಾಡುವಂತ ಅವಕಾಶಗಳೆಲ್ಲವೂ ಕೂಡ ಇದೆ. ಆದ್ರೆ ಪಾಕಿಸ್ತಾನ ಏನ್ ಮಾಡಿಬಿಟ್ಟಿದೆ, ನಮ್ಮ ಪ್ರದೇಶವನ್ನ ಚೀನಾಗೆ ಅಡ ಇಟ್ಟು ಬಿಟ್ಟಿದೆ ಅಥವಾ ಬೇರೆ ಬೇರೆ ರಾಷ್ಟ್ರಗಳಿಗೆ ಅಡ ಇಟ್ಟುಬಿಟ್ಟಿದೆ. ನಮ್ದು ಯಾವುದೇ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಮಾಡ್ತಿಲ್ಲ, ಉದ್ಯೋಗ ಸೃಷ್ಟಿ ಆಗ್ತಿಲ್ಲ, ನಮ್ಮ ಬದುಕನ್ನ ನರಕಕ್ಕೆ ತಳ್ಳಿಬಿಟ್ಟಿದೆ. ಹೀಗಾಗಿ ನಮಗೆ ಸ್ವತಂತ್ರವನ್ನ ಕೊಡಿ ಅಂತ ಹೋರಾಟವನ್ನ ಮಾಡ್ತಿದ್ದಾರೆ. ಆರಂಭದಲ್ಲಿ ಬಲೂಚಿಗಳ ಹೋರಾಟವನ್ನ ಪಾಕಿಸ್ತಾನವನ್ನ ಹಿಮ್ಮೆಟ್ಟಿಸುವಲ್ಲಿ ತಕ್ಕ ಮಟ್ಟಿಗೆ ಯಶಸ್ವಿಯಾಗಿತ್ತು. ಆದರೆ balochistan ಲಿಬರೇಷನ್ ಆರ್ಮಿ ಅಂತ ಹೇಳಿ ಒಂದು ಸಂಘಟನೆಯನ್ನ ಕಟ್ಕೊಳ್ಳಲಾಯಿತು. ಪಾಕಿಸ್ತಾನದವರು ಅವರಿಗೆ ಉಗ್ರರು ಅಂತ ಕರೆದ್ರೆ ಬೇರೆಯವರೆಲ್ಲರೂ ಕೂಡ ಪ್ರತ್ಯೇಕವಾದಿಗಳು ಅಂತ ಕರೀತಾರೆ. ಅವರು ಬಂದ್ಮೇಲೆ ಪಾಕಿಸ್ತಾನಕ್ಕೆ ಪೆಟ್ಟಿನ ಮೇಲೆ ಪೆಟ್ಟನ್ನ ಕೊಡೋಕೆ ಶುರು ಮಾಡ್ಕೊಂಡ್ರು. ಪಾಕಿಸ್ತಾನಕ್ಕೆ ಬಹಳ ಹೊಡೆತ. ಪಾಕಿಸ್ತಾನ ಆರ್ಮಿ ಹಾಗೆ ಬಿ ಎಲ್ ಎ ನಡುವೆ ಆಗಾಗ ಸಂಘರ್ಷ ನಡೀತಾನೆ ಇತ್ತು. ಆದ್ರೆ ಇತ್ತೀಚೆಗಂತೂ ಅದು ತೀವ್ರಗೊಂಡಿತ್ತು. ಇತ್ತೀಚಿನ ಒಂದು ಘಟನೆ ನೆನಪು ಮಾಡ್ಕೊಳ್ಳೋದಾದ್ರೆ, ಈ ಜಾಫರ್ ಟ್ರೈನ್ ಅನ್ನ ಅಪಹರಣ ಮಾಡಿದ್ರು, ಸಾಕಷ್ಟು ಮಂದಿಯನ್ನ ತಮ್ಮ ಒತ್ತೆಯಾಳುಗಳಾಗಿ ಇಟ್ಕೊಂಡಿದ್ರು. ಅದಾದ ಬಳಿಕ ಇತ್ತೀಚೆಗೆ ಪಾಕಿಸ್ತಾನ ಆರ್ಮಿ ಹೋಗ್ತಿದ್ದಂತ ವ್ಯಾನ್ ಅನ್ನ I E D bomb ಹಾಕಿ ಸ್ಫೋಟಗೊಂಡಿದ್ದಾರೆ, ಗೊಳಿಸಿದ್ದಾರೆ. ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ಅರವತ್ತು ಪಾ ಪಾಕಿಸ್ತಾನದ ಸೇನೆಯನ್ನ ಅಥವಾ ಸೈನಿಕರನ್ನ ಹತ್ಯೆ ಮಾಡುವಂತ ಕೆಲಸವನ್ನ ಈ ಬಲೂಚಿಗಳು ಮಾಡಿದ್ದಾರೆ. ಇತ್ತೀಚೆಗಂತೂ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಯಾವಾಗ ಭಾರತ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಆರಂಭಿಸ್ತೋ ಆಗ ಬಲೂಚಿಸ್ತಾನಿಗಳು ಅದನ್ನ ಪ್ಲಸ್ ಮಾಡಿಕೊಂಡು ಪಾಕಿಸ್ತಾನದ ಆ balochistan ಇದೆಯಲ್ಲ, balochistan ದ ಒಳಗಡೆ ನುಗ್ಗೋದಿಕ್ಕೆ ಶುರು ಮಾಡ್ಕೊಂಡ್ರು, ಅಥವಾ balochistan ದ ಒಂದೊಂದೇ ಪ್ರದೇಶವನ್ನ ವಶಕ್ಕೆ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಂಡ್ರು. ಅವರ ಬಾವುಟವನ್ನ ಹಾರಿಸಿ ನಾವು ಸ್ವತಂತ್ರರಾಗಿದ್ದೇವೆ, ವಿಶ್ವಸಂಸ್ಥೆ ನಮಗೆ ಪ್ರತ್ಯೇಕ ರಾಷ್ಟ್ರದ ಮಾನ್ಯತೆಯನ್ನು ಕೊಡಬೇಕು ಅಂತಲೂ ಕೂಡ ಅವರು ಒತ್ತಾಯಿಸೋಕೆ ಶುರು ಮಾಡ್ಕೊಂಡಿದ್ದಾರೆ. ಅಲ್ಲಿದ್ದಂತಹ ಸರ್ಕಾರಿ ಕಚೇರಿಗಳನ್ನ ಅಥವಾ ಸರ್ಕಾರಿ ಬೇರೆ ಬೇರೆ ಒಂದಷ್ಟು ಇದೆಲ್ಲ ಕಟ್ಟಡಗಳನ್ನ ಅದೆಲ್ಲವನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಪಾಕಿಸ್ತಾನ ಸೇನೆಯನ್ನ ಅಟ್ಟಾಡಿಸಿ ಹೊಡಿತಾ ಇದ್ದಾರೆ. ಒಂದು ವಿಡಿಯೋ ವೈರಲ್ ಆಗಿದೆ. ಪಾಕಿಸ್ತಾನಿ ಸೇನೆಯನ್ನ ಅಟ್ಟಾಡಿಸಿ ಓಡಿಸ್ಕೊಂಡು ಹೋಗಿ ಹೋಗಿ ಹೊಡೆಯುವಂತ ಕೆಲಸವನ್ನ ಬಲೂಚಿಗಳು ಮಾಡ್ತಿದ್ದಾರೆ. ಈ ರೀತಿಯಾಗಿ ಪಾಕಿಸ್ತಾನ ಸೇನೆಗೆ ದೊಡ್ಡ ಮಟ್ಟಿಗೆ ಪೆಟ್ಟನ್ನ ಕೊಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಆಗಿರುವಂತಹ ಪ್ರಮುಖ ಬೆಳವಣಿಗೆ ಅಂದ್ರೆ ಒಂದು ಲೆಟರ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ಪ್ರಮುಖವಾಗಿ ಈ ಕದನ ವಿರಾಮ ಘೋಷಣೆಗೆ ಸಂಬಂಧಪಟ್ಟ ಹಾಗೆ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಭಾರತಕ್ಕೆ ಅವ್ರು ಹೇಳ್ತಿದ್ದಾರೆ, ನೀವು ಪಾಕಿಸ್ತಾನದವ್ರನ್ನ ನಂಬೋದಿಕ್ಕೆ ಹೋಗಬೇಡಿ, ಅವರು ಕಪಟಿಗಳು, ಕುತಂತ್ರಿಗಳು, ಆಗಾಗ ಬಣ್ಣವನ್ನ ಬದಲಿಸುವಂತವರು. ಅವರ ಮಾತನ್ನು ಯಾವುದೇ ಕಾರಣಕ್ಕೂ ನಂಬೋದಿಕ್ಕೆ ಹೋಗಬೇಡಿ. ಯಾವಾಗ ಏನ್ ಮಾಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಭಯೋತ್ಪಾದಕರನ್ನ ತಮ್ಮ ಒಳಗಡೆ ಇಟ್ಕೊಂಡು ಪೋಷಿಸಿ ಸಾಕಿ ಬೆಳೆಸ್ತಾ ಇದ್ದಾರೆ. ಆ ಭಯೋತ್ಪಾದಕರನ್ನ ಬೇರೆ ಬೇರೆ ರಾಷ್ಟ್ರಗಳ ವಿರುದ್ಧ ಚೂ ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ನಿಮ್ಮ ಬೆಂಬಲಕ್ಕೆ ಇದ್ದೇವೆ. ನೀವು ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡಿ ಸಂಪೂರ್ಣವಾಗಿ ನಾಶ ಮಾಡಿ. ಪಾಕಿಸ್ತಾನವನ್ನ ನಾಶ ಮಾಡೋದಕ್ಕೆ ನಮ್ಮ ಸಹಕಾರ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಇರುತ್ತೆ. ನಾವು ಕೂಡ ಒಂದು ಬದಿಯಲ್ಲಿ ಹೋರಾಟವನ್ನ ಮಾಡ್ಕೊಂಡು ಬರ್ತೀವಿ, ಅಥವಾ ಒಂದು ಬದಿಯಲ್ಲಿ ಪಾಕಿಸ್ತಾನವನ್ನ ಹಂತ ಹಂತವಾಗಿ ಸರ್ವನಾಶವನ್ನ ಮಾಡ್ಕೊಂಡು ಬರ್ತೀವಿ. ನೀವು ಕೂಡ ಒಂದು ಕಡೆಯಿಂದ ದಾಳಿಯನ್ನ ಶುರು ಮಾಡಿ. ನಿಮ್ಮಿಂದ ನಮಗೂ ಕೂಡ ಮಿಲಿಟರಿ ಬೆಂಬಲ ಬೇಕು ಅಥವಾ ಪೂರ್ಣ ಪ್ರಮಾಣದ ಬೆಂಬಲ ಬೇಕು, ನಾವು ಕೂಡ ನಿಮಗೆ ಸಂಪೂರ್ಣವಾದಂತಹ ಬೆಂಬಲವನ್ನ ಘೋಷಣೆ ಮಾಡ್ತೀವಿ ಎನ್ನುವಂತ ಮಾತನ್ನ ಬಹಳ ಮುಕ್ತವಾಗಿ ಇದೀಗ ಬಲೂಚಿಗಳು ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅವರಲ್ಲಿ ಒಂದು ಸಣ್ಣದಾಗಿರುವಂತ ಒಂದು ಒಂದು ಸಂಘಟನೆ ಭಾರತದ ಫ್ಲಾಗ್ ಹಾಗೆ ಬಲೂಚಿಗಳ ಫ್ಲಾಗ್ ಅನ್ನ ಹಾಕಿ ನಾವು ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದೇವೆ ಅಂತ ಹೇಳಿ ಆ ಫೋಟೋವನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಇಷ್ಟರ ಮಟ್ಟಿಗೆ ಇದೀಗ ಬಲೂಚಿಗಳು ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಅವ್ರ ಜನಸಂಖ್ಯೆ ನೋಡ್ತಾ ಹೋಗೋದಾದ್ರೆ ಅಥವಾ ಭೌಗೋಳಿಕ ವ್ಯಾಪ್ತಿ ನೋಡ್ತಾ ಹೋಗೋದಾದ್ರೆ ಪಾಕಿಸ್ತಾನದ ಫಾರ್ಟಿ ಫೋರ್ ಪರ್ಸೆಂಟ್ ಈ ಬಲೂಚಿಸ್ತಾನವೇ ಇದೆ. ಹೆಚ್ಚು ಕಡಿಮೆ ಒಂದು ಕೋಟಿ ಜನಸಂಖ್ಯೆ ಇದೆ. ಈ balochistan ಏನಾದ್ರು ಪಾಕಿಸ್ತಾನದಿಂದ ತಪ್ಪು ಹೋಗ್ಬಿಡ್ತು ಅಂದ್ರೆ ಪಾಕಿಸ್ತಾನ ವಿಲವಿಲ ಒದ್ದಾಡುವಂತ ಪರಿಸ್ಥಿತಿ ಇದೆ. ಈಗ ನಿವೃತ್ತ ಸೇನಾಧಿಕಾರಿಗಳು ಅದನ್ನೇ ಹೇಳ್ತಾ ಇರೋದು, ಪಾಕಿಸ್ತಾನವನ್ನ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದಾಗ ಒಂದು ಆಪ್ಷನ್ ಮಾತ್ರ ಇದೆ ಅಥವಾ ಒಂದು ಪರಿಹಾರ ಮಾತ್ರ ಇದೆ. ಏನು? ಪಾಕಿಸ್ತಾನವನ್ನ ತುಂಡು ತುಂಡು ಮಾಡಿ ಹಾಕಿಬಿಡ್ಬೇಕು. ಪಂಜಾಬ್ ಬೇರೆ, ಸಿಂಧು ಪ್ರಾಂತ್ಯ ಬೇರೆ, ಬಲೂಚಿಗಳು ಬೇರೆ, ಖೈಬರ್ ಪಖ್ತೂನ್ಖ್ವಾ ಬೇರೆ, ಈ ರೀತಿಯಾಗಿ ತುಂಡು ತುಂಡು ಮಾಡಾಕ್ಬೇಕು. ಅಟ್ಲೀಸ್ಟ್ ಬಲೂಚಿಸ್ತಾನಗಳನ್ನಾದ್ರೂ ಅವರಿಂದ ದೂರ ಮಾಡಿಬಿಡ್ಬೇಕು. ಆಗ ಪಾಕಿಸ್ತಾನದ ಶಕ್ತಿ ಕುಂದು ಹೋಗಿಬಿಡುತ್ತೆ, ತುಂಬಾ ಚಿಕ್ಕ ರಾಷ್ಟ್ರ ಆಗ್ಬಿಡುತ್ತೆ. ಆಗ ಭಾರತದ ವಿರುದ್ಧ ಉಗ್ರರನ್ನ ಪೋಷಿಸಿ ಚೂ ಬಿಡುವಂತ ಯಾವ ಶಕ್ತಿಯೂ ಕೂಡ ಇರೋದಿಲ್ಲ ಅಂತ ಹೇಳಿ. ಹೀಗಾಗಿ ಪಾಕಿಸ್ತಾನ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಇದೀಗ ಡಿವೈಡ್ ಆಗಬಹುದು ಎನ್ನುವಂತ ಸ್ಥಿತಿಯಲ್ಲಿದೆ. ಆ ಕಾರಣಕ್ಕಾಗಿ ಕದನ ವಿರಾಮ ಘೋಷಣೆ ಯನ್ನ ಜನ ಆಕ್ಷೇಪ ವ್ಯಕ್ತಪಡಿಸ್ತಾ ಇರೋದು. ನೀವು ಇನ್ನೊಂದು ಮೂರ್ನಾಲ್ಕು ದಿನಗಳ ಕಾಲ ಇದೇ ಫೋರ್ಸ್ ನಲ್ಲಿ ಮುಂದೆ ಹೋಗಿದ್ರೆ ಬಲೂಚಿಗಳಿಗೆ ಒಂದು ರೀತಿಯಲ್ಲಿ ಶಕ್ತಿ ಬಂದಂಗ ಆಗ್ತಾ ಇತ್ತು, ಅವರು ಕೂಡ ಅವರಿಂದ ದೂರ ಆಗಿಬಿಡ್ತಾ ಇದ್ರು ಅಂತ ಹೇಳಿ. ಏನು ಬಲೂಚಿಸ್ತಾನಗಳ ಬೆಂಬಲ ಕೊಡಿ ಎನ್ನುವ ರೀತಿಯಲ್ಲಿ ಭಾರತ ಬೆಂಬಲ ಕೊಡೋಕ್ಕೂ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅವರನ್ನ ಈ ಕ್ಷಣಕ್ಕೆ ನಂಬಬಹುದು, ಮುಂದೆ ಗೊತ್ತಿಲ್ಲ, ಯಾವಾಗ ಬೇಕಾದ್ರೂ ತಮ್ಮ ಬುದ್ಧಿಯನ್ನ ತೋರಿಸುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಒಟ್ಟಾರೆ ಇಷ್ಟು ಬೆಳವಣಿಗೆ ಆಗ್ತಾ ಇದೆ. ಯಾವಾಗ ಬೇಕಾದ್ರೂ ಪಾಕಿಸ್ತಾನ ಡಿವೈಡ್ ಆಗಬಹುದು ಎನ್ನುವಂತ ಹಂತಕ್ಕೂ ಕೂಡ ಬಂದಿದೆ. ಕೇವಲ ಬಲೂಚಿಸ್ತಾನಿಗಳಿಂದ ಮಾತ್ರ ಅವರಿಗೆ ಆತಂಕ ಇಲ್ಲ. ಆ ಕಡೆಯಿಂದ ತಲಿ ತಾಲಿಬಾನ್ಗಳ ಅಟ್ಯಾಕ್, ಈ ಕಡೆಯಿಂದ ಪಿ ಒ ಕೆಲೂ ಕೂಡ ಪ್ರತಿಭಟನೆ ಜಾಸ್ತಿ ಆಗಿದೆ, ಮತ್ತೊಂದು ಕಡೆಯಿಂದ ಭಾರತ ದಾಳಿ. ಏನಾಗುತ್ತೆ ಕಾದ್ ನೋಡೋಣ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.